ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಕೈಮಾ ಮಾಡ್ತಾಯಿದ್ದೀನಿ, ಮಟನ್ ಕೈಮಾ ಮೇಕೆದು. ಇದ್ಕಿದ ಬೇಳೆ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ನನಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಸುವರ್ಣ ಅವ್ರು ಸಿಕ್ಕಿದ್ರು ಲಗ್ಗೆರೆಯಿಂದ. ಹಾಯ್ ಸುವರ್ಣ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರಿ ನನ್ನ. ಎರಡೆರಡು ಸರಿ ಬಂದು ಮಾತಾಡ್ಸಿದ್ರಿ, ನನ್ನ ನಂಬರ್ ತೊಗೊಂಡ್ರಿ. ಒಂದು ಸರಿ ಮನೆಗೆ ಬನ್ನಿ ಅಂತ ಕರೆದಿದ್ದೀನಿ, ಬನ್ನಿ. ತುಂಬ thanks, ನನ್ನ ಎಲ್ಲರೂ ಗುರ್ತಿಸ್ತೀರಲ್ಲ, ಅದಕ್ಕೆ ತುಂಬ thanks. ನಾನು ಇವಾಗ ಮೊನ್ನೆ ನಾನು ಮತ್ತೆ ಮಟನ್ ಮಸಾಲ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಅನ್ನ ಸಾಂಬಾರು ಪುಡಿನ ನಾನೇ ಪ್ರಮೋಷನ್ ಮಾಡ್ಕೋಬೇಕು. ಅದಕ್ಕೆ ನೋಡಿ, ನಾನು ಏನೇನು ಉಪಯೋಗಿಸಿದ್ದೀನಿ ಅಂತ ಆಗಲೇ ಹೇಳಿದ್ದೀನಿ. ನಾನು ಮಟನ್ ಸಾರು ಪುಡಿಗೆ ಆವಾಗಲೇ ಹಾಕಿದ್ದೀನಿ. ನೋಡಿ, ಇವಾಗ ಮಾಡೋ ವಿಧಾನ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ನಾನು ಮಟನ್ ಕೈಮಾ ತೊಗೊಂಡಿದ್ದೀನಿ. ಇದು ಮೇಕೆದು, ತೊಳೆದು ನೀರು ಸೋರಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಇದು ಯಾಕಂದರೆ ತೊಡೆ ಮಾಂಸ ತೊಗೋಬೇಕು, ಬೇರೆ ಭಾಗದ ತೊಗೊಂಡ್ರೆ ಚರ್ಬಿ ಬರುತ್ತೆ ಮತ್ತು ವೈಟ್ಗಿರುತ್ತೆ. ನೋಡಿ, ಇದು ವೈಟ್ಗಿಲ್ಲ. ನೋಡಿ, ಈ ಥರ ಇದೆ, ಯಾಕಂದರೆ ನೆಲ್ಲಿ ಮೂಳೆ ಕೂಡ ಇದೆ. ನೋಡಿ ನೋಡಿ, ಹಾಗೆ ನಾನು ಇದ್ಕಿದ್ದು ಕಾಳು ತೊಗೊಂಡಿದ್ದೀನಿ. ಇದು ಸುಮಾರು ಒಂದು 1/4 kgಗಿಂತನೂ ಜಾಸ್ತಿ ಇದೆ, ಒಂದು 300 ಗ್ರಾಮ್ ಇದೆ. ನೋಡಿ, ಒಂದು ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜು ತೆಂಗಿನಕಾಯಿ ಅರ್ಧ ಹೋಳು ತೊಗೊಂಡಿದ್ದೀನಿ, ಒಂದು ಮೊಟ್ಟೆ, 5-6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಮತ್ತು ಒಂದು ದೊಡ್ಡ ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ಶುಂಠಿ ನಾನು ಒಂದು 2 ಸ್ಪೂನ್ ಆಗುತ್ತೆ ರುಬ್ಬಿದ್ರೆ ಈ ಸ್ಪೂನಲ್ಲಿ. ಉಪ್ಪು, ಸ್ವಲ್ಪ ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಸ್ವಲ್ಪ ಸ್ಪೈಸಿಯಾಗಿ ಮಾಡೋಣ ಅಂತ. ನಾನು ಸಾಂಬಾರು ಪುಡಿಗೆ ಚಕ್ಕೆ ಲವಂಗ ಕೂಡ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಹುರ್ಗಡ್ಲೆ ಇದು ಸಾಂಬಾರಿಗೆ ಮತ್ತು ಕೈಮಾ ಕಲಿಸ್ಕೊಳ್ಳೋಕ್ಕೆ. ಇದು ಸ್ವಲ್ಪ ಕನ್ಫ್ಯೂಸ್ ಆಗ್ತೀನಿ, ಯಾರು ಏನು ಅಂದ್ಕೋಬೇಡಿ. ನೋಡಿ, ಸಾಂಬಾರು ಪುಡಿ ನಾನು ಇದರಲ್ಲಿ ಖಾರದ ಪುಡಿ ಎಲ್ಲ ಐಟಮನ್ನು ಮಿಕ್ಸ್ ಇದೆ ಇದು, ಮತ್ತು ಧನಿಯಾ ಎಲ್ಲ ಮಿಕ್ಸ್ ಇದೆ. ಇದು ನಾವು ಸೇಲ್ ಮಾಡ್ತೀವಿ. ಯಾರಾದರೂ ಬೇಕಂದರೆ ಸಾಂಬಾರು ಪುಡಿ ನಿಮಗೆ ನಾನು ಯಾವ ಪುಡಿ ಬೇಕಾದ್ರೂ ಮಾಡಿಕೊಡ್ತೀನಿ. ರಸಂ ಪುಡಿ, ಚಟ್ನಿ ಪುಡಿ, ಎಲ್ಲ ಪುಡಿಗಳು ಮಾಡಿಕೊಡ್ತೀನಿ. ಬಿಸಿಬೇಳೆಬಾತ್ ಪುಡಿ ಎಲ್ಲ ಮಾಡ್ತೀನಿ. ನೋಡಿ, ನೀವು ಯಾರಾದರೂ ಬೇಕಂದರೆ ಆರ್ಡ್ರು ಮಾಡಿ. ನಮ್ಗೆ ಇಮೇಲ್ಗೆ ನೀವು ಮೆಸೇಜ್ ಮಾಡಿದ್ರೆ ನಾವೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ, ನಿಮ್ಮ ನಂಬರ್ ಹಾಕಿದ್ರೆ. ಕೊತ್ತಂಬರಿ, ಪುದೀನ ಇದೆ. ಮತ್ತು ನೋಡಿ, 3 ಈರುಳ್ಳಿ ಇದೆ, 2 ದೊಡ್ಡದು ಬೆಳ್ಳುಳ್ಳಿ ಇದೆ. ನೋಡಿ, ಇವಾಗ ಮಾಡೋ ವಿಧಾನ ತೋರಿಸ್ತೀನಿ. ನಾನು ಮೊದಲನೇದಾಗಿ ಮಸಾಲೆ ಎಲ್ಲ ಹುರ್ಕೊಂಬಿಡ್ತೀನಿ. ನೋಡಿ, ನಾನು ಮಸಾಲೆ ಹುರ್ಕೊಳ್ಳೋಕ್ಕೆ ಸ್ಟೌವು ಹಚ್ಚಿಟ್ಕೊಂಡಿದ್ದೀನಿ. ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಮಸಾಲೆ ಹುರ್ಕೋಬೇಕು. ಈಗ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ನೋಡಿ, ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಒಂದು 6 ಇದೆ. ಖಾರದ ಪುಡಿ ಕೂಡ ನಾನು ಮಿಕ್ಸ್ ಮಾಡಿದ್ದೀನಿ. ಇದು ಯಾಕೆ ಅಂದರೆ ನಾನು ಸ್ವಲ್ಪ ಸ್ಪೈಸಿಯಾಗಿ ಮಾಡೋಣ ಅಂತ. ನೋಡಿ, ನಾನು 2 ಈರುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ ನೋಡಿ, ಶುಂಠಿ ಹಾಕ್ತಾಯಿದ್ದೀನಿ.
ಇದು ಇದ್ಕಿದ ಬೇಳೆ ಸಾರು ಮಾಡುವಾಗ ಈ ಥರ ಹುರ್ದಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದ್ಕಿದ ಬೇಳೆ ಯಾಕಂದರೆ ಸ್ವಲ್ಪ ಬೇಗ ಬೆಂದ್ಬಿಡುತ್ತೆ. ಮಸಾಲೆ ಸ್ವಲ್ಪ ಹುರ್ದಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ ಸುವರ್ಣ ಅವರೇ, ನಿಮ್ಮ ಮಾತು ಕೇಳೋಕ್ಕೆ ಚೆನ್ನಾಗಿರುತ್ತೆ ಅಂದರೆ ನನಗೆ ಎಷ್ಟು ಖುಷಿ ಆಯ್ತಂತ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಕೆಲವರೆಲ್ಲ ನನ್ನ ಮಾತು ಕೇಳಿದ್ರೆ ಮಾತೇ ಚೆನ್ನಾಗಿಲ್ಲ ಅಂತಾರೆ. ನಿಜವಾಗ್ಲೂ ನೀವು ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದೀರಲ್ಲ, thank you. ನಾನು ದೇವಸ್ಥಾನಕ್ಕೆ ಇವಾಗ ಒಂದು 3 ವಾರದಿಂದ ಹೋಗ್ತಾ ಇದ್ದೀನಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಅದು ಪೀಪಲ್ ಟಿವಿಲಿ ನಮ್ಮ ಮನೆಯವ್ರನ್ನೆಲ್ಲ ಇಂಟರ್ವ್ಯೂ ಮಾಡಿದ್ದಾರೆ. ದೇವಸ್ಥಾನದ ಬಗ್ಗೆ ಎಲ್ಲ ನಾನು ಮಾತಾಡಿದ್ದೀನಿ. ನನಗೂ ಸ್ವಲ್ಪ ಆರಾಮ್ ಅನ್ನಿಸ್ತಾ ಇದೆ ಅಲ್ಲಿ ಹೋದ್ಮೇಲೆ. ತುಂಬ ನಾನು ಖುಷಿಯಾಗಿದ್ದೀನಿ. ನಿದ್ದೆ ಎಲ್ಲ ಚೆನ್ನಾಗಿ ಬರುತ್ತೆ, ಮನಸ್ಸಿಗೇನೋ ನೆಮ್ಮದಿ ಅನಿಸುತ್ತೆ. ಅದು ಇಲ್ಲಿ ತಾವರೆಕೆರೆ ಒಣಗ್ನಟ್ಟಿ ಹತ್ರ ಇದೆ ಅದು ದೇವಸ್ಥಾನ. ಒಂದು ಟೊಮೊಟೊನೂ ಹುರ್ಕೋತಾ ಇದ್ದೀನಿ. ಇವಾಗೆಲ್ಲ ಅವರೆಕಾಳು ಸೀಸನ್ ಇದೆ. ಇವಾಗೆಲ್ಲ ಬರೀ ಅವರೆಕಾಳೇನೆ. ನಮ್ಮ ಮನೇಲಿ ಯಾವಾಗ್ಲೂ ಅವರೆಕಾಳು ಇಲ್ಲದೇ ಸಾಂಬಾರೇ ಮಾಡಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಅವರು 3 ಹೊತ್ತು ಕೊಟ್ರೂ ಅದೇ ತಿಂತಾರೆ. ಸ್ವಲ್ಪ ಚಕ್ಕೆ ಲವಂಗ ಒಂದು ಅರ್ಧ ಟೀ ಸ್ಪೂನ್ ಇದೆ ಗಸಗಸೆ ಹಾಕ್ತಾಯಿದ್ದೀನಿ. ಯಾಕಂದರೆ ನಾನು ಸಾಂಬಾರು ಪುಡಿಗೆ ಗಸಗಸೆ ಹಾಕಿಲ್ಲ. ಯಾಕೆಂದರೆ ಗಸಗಸೆ ಕಡಲೆ ಹಾಕ್ಬಿಟ್ರೆ ಏನಾಗುತ್ತೆ, ಬೇಗ ಸಾಂಬಾರು ಪುಡಿ ಕೆಟ್ಟೋಗ್ಬಿಡುತ್ತೆ, ಹುಳ ಆಗೋ ಚಾನ್ಸಸ್ ಇರುತ್ತೆ. ನಾನು ಅದಕ್ಕೆ ಹಾಕಿಲ್ಲ. ಇವಾಗ ನಾವು ಹೆಂಗಿದ್ರೂ ಅಡುಗೆ ಮಾಡುವಾಗ ಹಾಕೋಬೋದಲ್ವಾ ಅಂತ. ನೋಡಿ, ನಾನು ಸುಮಾರು ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ, 1-2 ಸ್ಪೂನಷ್ಟು ಕಡಲೆ ಕೂಡ ಹಾಕ್ತೀನಿ. ಕೊತ್ತಂಬರಿ ಪುದೀನ ತೊಗೊಂಡಿದ್ದೀನಿ ಒಂದಿಷ್ಟಿಷ್ಟು. ಸಾಂಬಾರಿಗೆ ಫ್ಲೇವರ್ಗೆ ಎಷ್ಟು ಬೇಕಷ್ಟು, ತುಂಬ ಏನು ಜಾಸ್ತಿನೂ ಬೇಡ ಕಮ್ಮಿನೂ ಬೇಡ. ಈ ಮೆಜರ್ಮೆಂಟ್ಗೆ ನಾನು ಅರ್ಧ ಕೆ ಜಿಗೆ ನೋಡಿ ಒಂದು 300 ಗ್ರಾಮ್ ಅಷ್ಟಿದೆ ಕಾಳು. ಸಾಂಬಾರು ಪುಡಿ ನಾನು ಫ್ಲೇಮ್ ಕಮ್ಮಿ ಮಾಡಿದ್ದೀನಿ, ಆಫೇ ಮಾಡ್ಕೊತೀನಿ. ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ಮಿಕ್ಸ್ ಮಾಡಿದ್ದೀನಿ ನೋಡಿ. ಒಂದೋಳು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಆಫ್ ಮಾಡ್ಕೊಂಡಿದ್ದೀನಿ ಫ್ಲೇಮು. ಆಮೇಲೆ ಇದು ತಣ್ಣಗಾದ್ಮೇಲೆ ರುಬ್ಕೊತೀನಿ. ಈಗ ನಾನು ನೋಡಿ ಕೈಮಾಗೆ ಕಡಲೆ ರುಬ್ಕೋಬೇಕು. ಈ ಕಡೆ ನಾನು ಕಡಲೆ ಪುಡಿ ಮಾಡಿ ಇಟ್ಕೊತೀನಿ. ಇದು ಉಂಡೆಗಳು ಮಾಡ್ಕೊಳ್ಳೋಕೆ ಬೇಕು, ಕೈಮಾ ಉಂಡೆಗಳು. ಹಾಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಕಡಲೆ ಹಾಕಿ ಮಾಡಿಕೊಂಡ್ರೆ ಉಂಡೆ ಒಡೆಯಲ್ಲ. ನೋಡಿ, ನೈಸಾಗಿ ರುಬ್ಕೊಂಡಿದ್ದೀನಿ. ನೈಸಾಗಿ ರುಬ್ಕೋಬೇಕಿದು. ಕಡಲೆ ಹಿಟ್ಟು ಯಾವ ಥರ ಇರುತ್ತೆ ಆ ಥರ ರುಬ್ಕೋಬೇಕು. ನಾನು ಒಂದು ಪ್ಲೇಟ್ಗೆ ತೆಗ್ದಿಟ್ಕೊತೀನಿ. ನೋಡಿ, ಈಗ ನಾನು ಕೈಮಾ ರುಬ್ಕೋಬೇಕು, ರುಬ್ಕೊತೀನಿ. ಯಾಕಂದರೆ ಅಲ್ಲೂ ನೀಟಾಗಿ ಕಟ್ ಮಾಡಿರ್ತಾರೆ, ಮನೇಲಿ ಸ್ವಲ್ಪ ರುಬ್ಕೋಬೇಕು.
ಇಲ್ಲಾಂದರೆ ಉಂಡೆ ಬರಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕು, ಜಾಸ್ತಿ ಹಾಕ್ಕೊಂಡು ರುಬ್ಬಿದ್ರೆ ಜಾರ್ ಬ್ಲೇಡ್ ಹೋಗೋ ಚಾನ್ಸ್ ಇರುತ್ತೆ. ನೋಡಿ, ನೈಸಾಗೆ ರುಬ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ತಟ್ಟೆಗೆ ತೆಗ್ದಿಟ್ಕೊತಾ ಇದ್ದೀನಿ. ಹಾಗೆ ಒಂದು 2-3 ಸರಿ ರುಬ್ಕೋಬೇಕಾಗುತ್ತೆ. ಬೇರೆ ಭಾಗ ತೊಗೊಳಕ್ಕೆ ಹೋಗಬೇಡಿ. ನಾನು ಹೇಳ್ದಂಗೆ ಇದನ್ನು ನೆಲ್ಲಿ ಮೂಳೆ ಪೀಸಲ್ಲಿ ಕೊಡಪ್ಪ ತೊಡೆದು ಅಂದರೆ ಕೊಡ್ತಾರೆ. ನೋಡಿ, ನೈಸಾಗಿದೆ, ಹಾಗೆ ತೆಗ್ದಿಟ್ಕೋತಾ ಇದ್ದೀನಿ. ನೋಡಿ, ಪೂರ್ತಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ, ಅರ್ಧ kg ರುಬ್ಬಿಟ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಮೋಸ್ಟ್ಲಿ ಜಾಸ್ತಿ ಆಗುತ್ತೆ ಅನಿಸುತ್ತೆ, ನೋಡೋಣ ಆಮೇಲೆ. ಜಾಸ್ತಿ ಆದರೆ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊತೀನಿ. ಎಣ್ಣೆ ಇದಕ್ಕೂ ನಾನು ಒಂದು 2 ಸ್ಪೂನ್. ನೋಡಿ ಸ್ನೇಹಿತರೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು 2 ದೊಡ್ಡ ಈರುಳ್ಳಿ ತೊಗೊಂಡಿದ್ದೆ, ಅದರಲ್ಲಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೆ ಅದೇ ಈರುಳ್ಳಿ. ಈರುಳ್ಳಿ ತುಂಬಾ ಜಾಸ್ತಿನೂ ಹಾಕೋಬಾರ್ದು, ಸ್ವೀಟ್ ಸ್ವೀಟ್ ಆಗುತ್ತೆ. ನೋಡಿ, ಎಲ್ಲ ಲಿಮಿಟಲ್ಲಿ ಮಾಡ್ಕೋಬೇಕು. ನೋಡಿ, ಈ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಈ ಥರ ಕಾಳು ಸಾರು ಮಾಡುವಾಗ ಇಟ್ಕಿದ ಬೇಳೆ ಕಾಳು ಸಾರು ಕರ್ಬೇವಿನ ಸೊಪ್ಪು ಹಾಕಿದ್ರೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ನೋಡಿ, ಇದು ನಾನು ಹೇಳಿದ್ನಲ್ಲ ನೆಲ್ಲಿ ಮೂಳೆ ಕಾಲು ಪೀಸ್ದು ಅದು ಕೊಡ್ತಾರೆ. ಇದನ್ನು ವೇಸ್ಟ್ ಮಾಡಲ್ಲ, ಇದನ್ನೇನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಈ ಥರ ತೊಗೊಂಬಂದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಇಟ್ಕಿದ ಕಾಳು ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗಬೇಕು ಇಟ್ಕಿದ ಬೇಳೆ. ಯಾವುದೇ ಕಾರಣಕ್ಕೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗದೇ ಹಾಕಬೇಡಿ, ಸಾರು ಟೇಸ್ಟ್ ಬರಲ್ಲ. ಇದನ್ನು ಚೆನ್ನಾಗೆ ಲೋ ಫ್ಲೇಮ್ ಇಟ್ಟು ಚೆನ್ನಾಗೆ ಫ್ರೈ ಮಾಡ್ಕೊಂಡು ಹಾಕಿ. ನಾನು ಲೋ ಫ್ಲೇಮ್ ಇಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಮಸಾಲೆ ರುಬ್ಕೊಂಡು ಬರ್ತೀನಿ. ನೋಡಿ, ಮಸಾಲೆ ಫುಲ್ಲು ತಣ್ಣಗಾಗಿದೆ. ಈಗ ನಾನು ರುಬ್ಕೊತೀನಿ. ಒಂದೆರಡು ಸರಿ ರುಬ್ಕೋಬೇಕನ್ಸುತ್ತೆ, 2 ಸರಿನೇ ರುಬ್ಕೊತೀನಿ, ಬೇಗ ಆಗುತ್ತೆ. ನೋಡಿ, ಒಂದು ರೌಂಡ್ ರುಬ್ಕೊಂಡಿದ್ದೀನಿ, ನೈಸಾಗಿದೆ. ಫುಲ್ಲು ನೈಸ್ ಆಗಬೇಕಿದು, ಚೆನ್ನಾಗಿ ನೈಸ್ ಆಗಬೇಕು. ಅರ್ಧ ಅರ್ಧ ರುಬ್ಕೋಬೇಡಿ, ಚೆನ್ನಾಗಿರಲ್ಲ. ನೈಸಾಗಿ ರುಬ್ಕೊಳ್ಳಿ. ಚುಟು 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 ಅಂತ ಇದೆ, ಕಾಳು ಚೆನ್ನಾಗೆ ಫ್ರೈ ಆಗ್ತಾ ಇದೆ. ಈ ಥರ ಫ್ರೈ ಆಗಬೇಕು. ನೋಡಿ, ಮಸಾಲೆ ಈಗ ಪೂರ್ತಿ ರುಬ್ಬಿಟ್ಕೊಂಡಿದ್ದೆ ನಾನು. ಈಗ ಮಸಾಲೆ ಎಷ್ಟು ಬೇಕಷ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡ್ಬೇಡಿ. ನೋಡಿ, ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ನಾನು ಸುಮಾರು ಒಂದು 2-2.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಬಿಸಿನೀರು ಇಟ್ಟಿದ್ದೀನಿ, ಬಿಸಿನೀರೇ ಹಾಕ್ಕೊಳ್ಳಿ, ತಣ್ಣೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಹಾಕಿದ ತಕ್ಷಣ ಸ್ಮೆಲ್ಲೆಲ್ಲ ಹೋಗುತ್ತೆ, ಹಸಿ ಕಾಳು ಸ್ಮೆಲ್ಲು ಹೊರ್ಟೋಗುತ್ತೆ. ನೋಡಿ, ಈಗ ಹೊಗೆ ಬರ್ತಾ ಇದೆ. ಈಗ ನಾನು ಮಸಾಲೆ ಸೇರಿಸ್ತೀನಿ.
ಹಾಗೆ ನೀರು ನಾನು ನೋಡಿ ಸೇರಿಸ್ತಾ ಇದ್ದೀನಿ, ಎಷ್ಟು ನೀರು ಬೇಕಾಗುತ್ತೆ ಅಂತ ನೋಡಿ ಸೇರಿಸ್ಕೊತೀನಿ. ತುಂಬ ತೀರ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ, ಇದು ಗಟ್ಟಿ ಬರುತ್ತೆ. ಕಡಲೆ ಹಾಕಿರ್ತೀವಲ್ಲ, ಕೈಮಾ ಬೆಂದಮೇಲೆ ಗಟ್ಟಿ ಬರುತ್ತೆ ಇದು. ಎಷ್ಟು ನಾನು ಗಟ್ಟಿ ಬೇಕು ಅಷ್ಟು ನೀರು ಸೇರಿಸ್ತೀನಿ. ತೆಳು ನಮಗೆ ಎಷ್ಟು ಬೇಕು, ಗಟ್ಟಿ ಎಷ್ಟು ಬೇಕು ನೋಡಿ ಸೇರಿಸ್ಕೊತೀನಿ. ಇದ್ಕಿದ ಬೇಳೆನೂ ಅಷ್ಟೇ, ಮಸಾಲೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ನೀರು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ನೋಡಿ, ಇದು ಸಣ್ಣ ಫ್ಲೇಮಲ್ಲೇ ಕುದೀತಾ ಇರಲಿ, ಯಾಕಂದರೆ ಕಾಳು ಬೇಗ ಬೆಂದೋಗ್ಬಿಡುತ್ತೆ. ಯಾಕಂದರೆ ಚೆನ್ನಾಗೇ ಹೊಂದ್ಕೊಳ್ಳುತ್ತೆ ಮಸಾಲೆ ಎಲ್ಲ. ಕಮ್ಮಿ ಫ್ಲೇಮಲ್ಲಿ ಇಡ್ತೀನಿ, ಇದು ಕುದೀತಾ ಇರಲಿ. ನಾನು ಆಮೇಲೆ ಉಂಡೆ ಹಾಕಿದ್ಮೇಲೆ ಫ್ಲೇಮ್ ಒಂಚೂರು ಜಾಸ್ತಿ ಮಾಡ್ತೀನಿ. ನೋಡಿ ಸ್ನೇಹಿತರೆ, ನಾನು ಕೈಮಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ತೀನಿ, ಯಾಕಂದರೆ ಸಾರಿಗೆ ಕೂಡ ನಾನು ಉಪ್ಪು ಹಾಕ್ತೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಆಲ್ರೆಡಿ ಮಸಾಲೆಯಲ್ಲೇ ತುಂಬ ಖಾರ ಇದೆ. ಒಂದು ಮೊಟ್ಟೆ ಹಾಕೋತಾ ಇದ್ದೀನಿ. ನೋಡಿ, ಇದನ್ನು ನಾನು ಪುಡಿ ನೋಡಿ ಹಾಕ್ಕೊತೀನಿ, ಎಷ್ಟು ಬೇಕಷ್ಟು, ಒಟ್ಟಿಗೆ ಹಾಕೋಬೇಡಿ. ಪುಡಿ ಹಾಕ್ಕೊಂಡಿದ್ದೀನಿ, ಕಡಲೆ ಪುಡಿ ಇದು, ಹುರ್ಗಡ್ಲೆ ನೋಡಿದ್ರಲ್ಲ, ಹುರ್ಗಡ್ಲೆ ರುಬ್ಕೊಂಡಿದ್ದು ಆ ಪುಡಿ. ನೋಡಿ, ಇದನ್ನು ಕೈಯಲ್ಲೇ ಕಲಿಸ್ಕೋಬೇಕು, ಸ್ಪೂನಲ್ಲೆಲ್ಲ ಕಲಸಿದ್ರೆ ಹೊಂದ್ಕೊಳ್ಳಲ್ಲ. ಚೆನ್ನಾಗೆ ಕಲಿಸ್ಕೋಬೇಕು ಇದನ್ನು ಕೈಯಲ್ಲೇ. ಉಂಡೆ ಮಾಡಿ ಜಾಸ್ತಿ ಹೊತ್ತು ಇಟ್ಕೊಳ್ಳೋಕೆ ಹೋಗಬೇಡಿ, ಬೇಗ ಹಾಕೋಬಿಡಿ, ಯಾಕಂದರೆ ಅಲ್ಲಿ ಸಾರು ಮಳ್ತಾ ಇದೆ. ಮೊಟ್ಟೆ ಹಾಕಿರೋದ್ರಿಂದ, ಕಡಲೆ ಪುಡಿ ಹಾಕೋದ್ರಿಂದ ಯಾವುದೇ ಕಾರಣಕ್ಕೂ ಒಡೆಯಲ್ಲ ಇದು. ಉಂಡೆ ಕಟ್ಕೊತೀನಿ. ಉಂಡೆ ಕಟ್ಟೋಕ್ಕಾಗಿಲ್ಲ ಅಂದರೆ ಸ್ವಲ್ಪ ಎಣ್ಣೆ ಸುಮ್ಮನೆ ಒಂಚೂರು ಕೈ ಡಿಪ್ ಮಾಡ್ಕೊಂಡು ಕಟ್ಟಿ. ನೋಡಿ, ನಾನು ಉಂಡೆ ಕಟ್ಕೊತಾ ಇದ್ದೀನಿ, ಚೆನ್ನಾಗೇ ಬರ್ತಾ ಇದೆ. ತುಂಬ ದಪ್ಪ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಕೈಮಾ ಚೆನ್ನಾಗಿ ಬೇಯಬೇಕು ಅಂದರೆ ಮೀಡಿಯಮ್ ಸೈಜ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಹಾಗೆ ಮಾಡಿದ್ರೆ, ಬರೀ ಇದು ಕೈಮಾ ಉಂಡೆ ಮಾಡಿದ್ರೆ ಏನಿಲ್ಲ, ಜಾಸ್ತಿ ಬೇಯಿಸ್ಕೋಬೋದು. ಇದು ಕಾಳು ಬೇಯಿಸ್ತೀವಲ್ವ, ಇದೇನಾಗುತ್ತೆ, ಕಾಳು ಹಾಕ್ಕೊಂಡಿದ್ದೀವಲ್ಲ ಇದ್ಕಿದ ಕಾಳು, ಅದೇನಾಗುತ್ತೆ ಇದ್ಕಿದ ಕಾಳು ಜಾಸ್ತಿ ಬೆಂದ್ಬಿಡುತ್ತೆ. ಅದಕ್ಕೆ ಇದನ್ನು ಸ್ವಲ್ಪ ಸ್ವಲ್ಪ ಸಣ್ಣ ಸ್ವಲ್ಪ ಕಟ್ಕೊಳ್ಳಿ. ಕುದಿ ಬರ್ತಾ ಇದೆ. ಈಗ ನಾನು ಉಪ್ಪು ಸೇರಿಸ್ತೀನಿ. ಮತ್ತು ಉಪ್ಪು ಕಮ್ಮಿ ಆದರೆ ಮತ್ತೆ ಒಂಚೂರು ಸೇರಿಸ್ಕೊತೀನಿ. ನೋಡಿ, ಪೂರ್ತಿ ಉಂಡೆ ಕಟ್ಕೊಂಡಿದ್ದೀನಿ, ಆಗಿದೆ. ಈಗ ಸಾಂಬಾರು ಕೂಡ ಮಳ್ತಾ ಇದೆ. ಈಗ ನೋಡಿ, ನಾನು ಸೇರಿಸ್ಕೊತೀನಿ. ನೋಡಿ, ಕೊತ ಕೊತ ಅಂತ ಮಳ್ತಾ ಇದೆ. ಈಗ ಫ್ಲೇಮ್ ಕಮ್ಮಿ ಮಾಡಿ ಒಂದೊಂದೇ ಉಂಡೆ ಒಂದೊಂದೇ ಉಂಡೆ ಸೇರಿಸ್ತೀನಿ.
ಅರ್ಧ ಕೆ ಜಿಗಂತೂ ನೋಡಿ ಒಂದು 5 ಜನ ಊಟ ಮಾಡ್ಬೋದು, ಜಾಸ್ತಿನೇ ಆಗುತ್ತೆ. ಇದು ಚೆನ್ನಾಗಿ ಒದಗುತ್ತೆ. ನಾನು ಪುಡಿ ಕೂಡ ಜಾಸ್ತಿ ಹಾಕಿಲ್ಲ, ಎಲ್ಲ ಲಿಮಿಟ್ಸಲ್ಲಿ ಹಾಕಿದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಇದಕ್ಕೆ ಈರುಳ್ಳಿ ಎಲ್ಲ ಹಾಕ್ತಾರೆ. ಸ್ವಲ್ಪ ಈರುಳ್ಳಿ ಹಾಕಿದ್ರೆ ಒಡೆಯೋ ಚಾನ್ಸಸ್ ಇರುತ್ತೆ. ನಾನು ಅದಕ್ಕೆ ಈರುಳ್ಳಿ ಹಾಕಿಲ್ಲ. ಉಂಡೆಗಳೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ಯಾವುದೇ ಕಾರಣಕ್ಕೂ 10 ನಿಮಿಷ ತಿರ್ಗಿಸೋಕ್ಕೆ ಹೋಗಬೇಡಿ. ನೋಡಿ, ಮೀಡಿಯಮ್ ಫ್ಲೇಮ್ ಇಟ್ಟು ಬೇಯಿಸ್ಕೊಳ್ಳಿ. ನಾನು ಕ್ಲೋಸ್ ಮಾಡಿ ಬೇಯಿಸ್ತೀನಿ. ನೋಡಿ ಸ್ನೇಹಿತರೆ, ಆಗಿದೆ. ನೋಡಿ, ಕೊತ್ತ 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 ಅಂತ ಇದೆ. ನೋಡಿ, ಈ ಥರ ತೇಲ್ಕೊಂಡು ಬಂದರೆ, ಕೆಳಗಡೆ ಕುತ್ಕೊಂಡ್ರೆ ನೋಡಿ ಇವಾಗ ಇದು ಮಳ್ತಾ ಇದೆ, ಫುಲ್ಲು ಕುದೀತಾ ಇದೆ ಇದು. ಇವಾಗ ಆಗಿದೆ ಅಂತ ಅರ್ಥ, ಯಾಕಂದರೆ ಇದು ಮೇಲ್ ಬರುತ್ತೆ. ನೋಡಿ, ಇದು ಕೆಳಗೆ ಕೂತಿದ್ರೆ ಆಗಿಲ್ಲ ಅಂತ, ಕೆಳಗಡೆನೇ ಮುಳ್ಕೊಂಡಿದ್ರೆ. ಸಕ್ಕದಾಗಿ ಬಂದಿದೆ ನೋಡಿ. ಕಾಳು ಕೂಡ ಒಡೆದಿಲ್ಲ ನೋಡಿ, ಚೆನ್ನಾಗಾಗಿದೆ. ಈ ಥರ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಬಡಿಸ್ತಾ ಇದ್ದೀನಿ. ಇದ್ಕಿದ ಅವರೆಕಾಳು ಕೈಮಾ ಮಾಡಿ ತೋರಿಸಿದ್ದೀನಿ. ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ. Thank you.